ಹಲೋ ವೀವರ್ಸ್, ನಾನಿವತ್ತು Sunday special Hariyali chicken biryani ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಿದ್ದೀನಿ. Welcome back to my channel Anu's Kitchen Aroma. ನಾನಿಲ್ಲಿ ಅರ್ಧ ಕೆಜಿ ಚಿಕನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದನ್ನು ನೀರನ್ನು ಎಲ್ಲ ಸೋರಿಸಿ ಇಟ್ಕೋಬೇಕು. ಇದಕ್ಕೆ ಕೊತ್ತಂಬರಿ, ಪುದೀನ, ಒಂದು ಸ್ವಲ್ಪ ಪುದೀನ ಜಾಸ್ತಿ ಹಾಕ್ಕೋಬೇಕು. ನಾನಿಲ್ಲಿ ಗ್ರೀನ್ ಚಿಲ್ಲಿ ಪೌಡರು, ಗರಂ ಮಸಾಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಸ್ಮೂತಾಗಿ ನೈಸಾಗಿರಬೇಕಿದು. ನಾನು ರುಬ್ಕೊಂಡಿರೋಂಥ ಪುದೀನ ಕೊತ್ತಂಬರಿ ಏನಿತ್ತು ಆ ಮಸಾಲೆನ ಇದು ಚಿಕನ್ಗೆ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ಚಿಕನ್ಗೆ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಉಪ್ಪು ಮತ್ತು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಟೀ ಸ್ಪೂನಷ್ಟು ತೊಗೊಳ್ಳಿ. ಮೊಸರು ಒಂದು ಸ್ವಲ್ಪ, ಅದು ಸಾಫ್ಟಾಗುತ್ತೆ ಚಿಕನ್ ಅದರಿಂದ. ಮತ್ತು ಕಸೂರಿ ಮೇಥಿನ ಚೆನ್ನಾಗಿ ಕೈಯಲ್ಲೇ ಕ್ರಷ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಅರ್ಧ ಸ್ಪೂನು ಮೆಂತ್ಯ ಪೌಡರು ಇಷ್ಟು ಹಾಕಿ ಚೆನ್ನಾಗಿ ಕಲಸಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಏನಾದರೂ ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು. ನಾವು ಎಷ್ಟು ನೆನೆಸಿ ಇಡ್ತೀವೋ, ಇದನ್ನು ಸೋಕ್ ಮಾಡಿ ಇಡ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಅರ್ಧ ಗಂಟೆ ನೆನೆಸಿಟ್ಬಿಡ್ತೀನಿ ನಾನು. ನಾನಿಲ್ಲಿ ಸಪ್ರೇಟಾಗಿ ಒಂದು ಈರುಳ್ಳಿ, ದೊಡ್ಡ ಸೈಜದು ಒಂದೋ ಎರಡೋ ಈರುಳ್ಳಿ, ಟೊಮೊಟೊ ಮತ್ತು ಇದಕ್ಕೆ ಒಗ್ಗರಣೆಗೆ ಬೇಕಾಗಿರೋಂಥದ್ದು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಸಮುದ್ರ ಪಾಚಿ, ಆಲ್ ಸ್ಪೈಸಸ್, ಗರಂ ಮಸಾಲೆದು ಇದು ಬರುತ್ತೆ ನಮ್ಮ ಟೆರೆಸ್ ಗಾರ್ಡನಲ್ಲಿ ಬಿಟ್ಟಿರೋ ಅಂಥದ್ದು ಲೀಫೆ ಇದು. ಮತ್ತು ಬಿರಿಯಾನಿ ಎಲೆ ಮತ್ತು ಬಾಸುಮತಿ ಎಲೆ. ಇದು ಬಾಸುಮತಿ ರೈಸ್ ವಾಸನೆ ಹೆಂಗಿರುತ್ತೋ ಅಷ್ಟು ವಾಸನೆ ಇರುತ್ತೆ. ನಮ್ಮ ಟೆರೆಸಲ್ಲಿ ಬಿಟ್ಟಿರೋಂಥದ್ದು ನಿಮ್ಗೆ ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ತೆಗೆದಿಟ್ಕೊಂಡು ಜೀರಾ ರೈಸು ಒಂದು ಅರ್ಧ ಸೇರು ತೆಗೆದಿಟ್ಕೊಂಡು ಅದನ್ನು ನೆನೆಸಿಟ್ಕೊಳ್ತೀನಿ ಸ್ವಲ್ಪ. ಅದು ಒಗ್ಗರಣೆ ಚಿಕನ್ನೆಲ್ಲ ಬೇಯೋಷ್ಟೊತ್ತಿಗೆ ಇದು ನೆನ್ಕೊಳ್ಳುತ್ತೆ. ಮತ್ತು ಒಂದು ಸ್ವಲ್ಪ ಒಗ್ಗರಣೆಗೆ ಪುದೀನ ತೆಗೆದಿಟ್ಕೊಂಡಿದ್ದೀನಿ. ಈಗ ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ನಾನಿಲ್ಲಿ ಒಂದು 45 ಮಿನಿಟ್ಸ್ ಬಿಟ್ಟಿದ್ದೆ ನಾನು. ಸೊ ಈಗ ನಾವು ಬಿರಿಯಾನಿ ಮಾಡೋದಕ್ಕೆ ಶುರು ಮಾಡೋಣ ಬನ್ನಿ, ನಿಮಗೆ ತೋರಿಸ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ತೊಗೊಂಡು ಅದಕ್ಕೆ ಒಂದೊಂದೇ ಒಗ್ಗರಣೆಗೆ ಏನೇನು ತೆಗೆದಿಟ್ಕೊಂಡಿದ್ದೀನೋ ಆಲ್ ಸ್ಪೈಸಸ್ ಎಲ್ಲನೂ, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಮತ್ತು ಬಿರಿಯಾನಿಯಲ್ಲಿ ಬಾಸುಮತಿ ಎಲೆ, ಅದ್ರ ಜೊತೆಯಲ್ಲಿ ಪುದೀನ ಇಷ್ಟು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಯಲ್ಲಿ ಕಸೂರಿ ಮೇಥಿ ನಾನು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಇನ್ನು ಸ್ವಲ್ಪ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಮ್ಯಾರಿನೇಟ್ ಮಾಡೋಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೆ, ಒಗ್ಗರಣೆಗೂ ಹಾಕ್ಕೊಳ್ತೀನಿ. ಮತ್ತು ಈರುಳ್ಳಿ ಹಾಕ್ಕೊಳ್ಳೋಣ. ಇದೊಂದು ಸ್ವಲ್ಪ ಕೆಂಪಗಾಗಿದ್ಮೇಲೆ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀವೋ ಆ ಚಿಕನ್ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಅದು ಚೆನ್ನಾಗಿ ಹಸ್ಕು ಹೋಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಚಿಕನ್ ಮ್ಯಾರಿನೇಟ್ ಮಾಡಿರೋದ್ರಿಂದ ತುಂಬ ಹೊತ್ತು ಬೇಯೋವಂಥದ್ದು ಏನಿಲ್ಲ. ಒಂದು 10 ನಿಮಿಷ, 10ರಿಂದ ಒಂದು 15 ನಿಮಿಷ ಬೆಂದರೆ ಸಾಕು, ತುಂಬ ಸಾಫ್ಟಾಗಿ ಆಗುತ್ತೆ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮ್ಯಾರಿನೇಟ್ ಮಾಡೋಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾವು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಬಿಡ್ತೀನಿ ನಾನು. ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ ಇದ್ರ ಜೊತೆಯಲ್ಲಿ ಒಂದೆರಡು ಸ್ಪೂನು. ಜೀರಾ ರೈಸ್ ನೆನೆಸಿಟ್ಕೊಂಡಿದ್ನಲ್ಲ, ಅದು ಚೆನ್ನಾಗಿ ನೀರೆಲ್ಲ ಸೋರಿಸ್ಕೊಂಡು ಅದನ್ನು ಹಾಕ್ಕೋಬೇಕು. ಇದನ್ನು ಹೊಸ ಅಕ್ಕಿ ಆದರೆ ಒಂದು 5 ನಿಮಿಷ ನೆನೆಸಿ ಸಾಕು, ಅಥವಾ ನೆನೆಸ್ದಿರ ಹಾಗೆ ಇಟ್ಟರೂ ಪರವಾಗಿಲ್ಲ. ಅಕ್ಕಿ ಏನಾದರೂ ಹಳೇದಿದ್ದರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಏನಾದರೂ ನೆನೆಸಿದ್ರೆ ಸಾಫ್ಟಾಗಿ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಎಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನೋ ಅದಕ್ಕೆ 1.75 ನೀರು ಹಾಕ್ಕೋಬೇಕು. ನೀರು ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಜೀರಾ ರೈಸು ತುಂಬ ಬೇಗ ಬೆಂದು ಬಿಡುತ್ತೆ. ಅಕ್ಕಿನೂ ಸಣ್ಣ ಇರೋದ್ರಿಂದ ನೀರಿನ ಅಂಶ, ನೀರು ಕ್ವಾಂಟಿಟಿ ಏನು ಜಾಸ್ತಿ ಬೇಕಾಗೋದಿಲ್ಲ. ಮಾಮೂಲಿ ರೈಸ್ ಆದರೆ ಬಿರಿಯಾನಿಗೆ ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು ಹಾಕಬೇಕು. ಇಲ್ಲಿ ನಾನು ಅರ್ಧ ಸೇರು ಅಂದರೆ 2 ಪಾವು ಅಕ್ಕಿಗೆ 3 ಪಾವು ನೀರನ್ನ ಹಾಕಿದ್ದೀನಿ ನಾನು. ನಮ್ಮ AMC ಕುಕ್ವೇರಲ್ಲಿ 1ನೇ ನಂಬರ್ಗೆ ಸಾಫ್ಟ್ ಇದರಲ್ಲಿ ಇಟ್ಟರೆ ಸಾಕು, ತುಂಬ ಬೇಗ ಬಿರಿಯಾನಿ ಆಗುತ್ತೆ, ಸಾಫ್ಟಾಗೂ ಬೇಯುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಿರಿಯಾನಿ ಆಗಿದೆ, ನಿಮ್ಗೆ ತೋರಿಸ್ತೀನಿ. ಹಸಿರು ಹೂಗಾಗಿರುತ್ತೆ. ಇದು ನೀವು ಮನೆಯಲ್ಲಿ ಟ್ರೈ ಮಾಡಿ ಮಾಡಿ ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಇದು. ಸಂಡೇ ಟೈಮಲ್ಲಿ ಯಾವಾಗಲೂ ಒಂದೇ ಥರ ಬಿರಿಯಾನಿ ಮಾಡ್ಕೊಂಡು ತಿನ್ನೋ ಬದಲು ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಈ ಸಂಡೇ ಮಾಡಿ ಟೇಸ್ಟ್ ಹೆಂಗಾಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿದೆ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching Anu's kitchen aroma.